ಕೃಷಿ ಭಾಗ್ಯ ಯೋಜನೆ. ಕೃಷಿ ಭಾಗ್ಯ ಯೋಜನೆಗೆ ಫಲಾನುಭವಿ ಆಯ್ಕೆಗೆ ಅರ್ಜಿ ಆಹ್ವಾನಿಸಿದ್ದು, ರೈತರು ಹೋಬಳಿ ಕೇಂದ್ರದ ರೈತ ಸಂಪರ್ಕ ಕೇಂದ್ರದ ಸೂಕ್ತ ದಾಖಲೆಗಳೊಂದಿಗೆ ಅರ್ಜಿ ಸಲ್ಲಿಸಲು ಕೋರಲಾಗಿದೆ. ಈ ಮಧ್ಯದಲ್ಲಿ ಅರ್ಜಿಯನ್ನು ತಗೊಳ್ಳೋದನ್ನು ನಿಲ್ಲಿಸಿದ್ದು, ಈಗ ಪುನಃ ಪ್ರಾರಂಭ ಮಾಡಲಾಗಿದೆ. ರೈತರಿಗೆ ಈ ಯೋಜನೆ ತುಂಬ ಅನುಕೂಲವಾಗಲಿದ್ದು, ರೈತರು ತನ್ನ ಜಮೀನಿನಲ್ಲಿ ಕೃಷಿ ಹೊಂಡ ಹಾಗೂ ನೀರು ಸಂಗ್ರಹಕ್ಕೆ ಪಾಲಿಥೀನ್ ಹೊದಿಕೆ ಮತ್ತು ಕೃಷಿ ಹೊಂಡದ ಸುತ್ತಲೂ ತಂತಿ ಬೇಲಿ ಹಾಕಿಸಲು ಈ ಯೋಜನೆ ಅನುಕೂಲವಾಗಿದೆ. ಹಾಗೂ 10 HP motor pump set ಪಡೆಯಬಹುದಾಗಿದೆ. ಇದು SC ST ಫಲಾನುಭವಿಗಳಿಗೆ 90%ರಷ್ಟು ಸಬ್ಸಿಡಿ ಸಿಗಲಿದ್ದು ಹಾಗೂ ಸಾಮಾನ್ಯ ವರ್ಗಕ್ಕೆ 80%ರಷ್ಟು ರಿಯಾಯಿತಿ ಸಿಗಲಿದೆ. ಈ ಮಾಹಿತಿ ಎಲ್ಲರಿಗೂ ತಿಳಿಸಿ ಹಾಗೂ ರೈತರಿಗೆ ಈ ವಿಚಾರ ತಲುಪಿದ ನಂತರ ಅರ್ಜಿಯನ್ನು ಹಾಕಿಸಿ ಮತ್ತು ತಾವು ಕೂಡ ಹಾಕಿ. ಈ ಬರ ಸಂಕಷ್ಟದಲ್ಲಿ ಕೃಷಿ ಭಾಗ್ಯ ಯೋಜನೆ ವರದಾನ ಆಗಿ ರೈತರಿಗೆ ಅನುಕೂಲವಾಗಲಿದೆ. ಇದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನನ್ನು ಒತ್ತಿ.